ಮಾತೃದೇವೋಭವ. TATVAMASI ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು Venkatraghavan, Udupi numerology and astrology. ಸ್ನೇಹಿತರೆ, ಮೊನ್ನೆ ಎಲ್ಲ ನಾವು ಮಾತಾಡಿದ್ವಿ, 1ನೇ ನಂಬರು, 2ನೇ ನಂಬರು, 3ನೇ ನಂಬರು, 4ನೇ ನಂಬರ್ಗೆ ಏನು ರುದ್ರಾಕ್ಷ ಧರಿಸ್ಬೇಕು, ಏನು ಜೆಮ್ ಸ್ಟೋನ್ ಧರಿಸ್ಬೇಕಂತ. ಇವತ್ತು 5ನೇ ನಂಬರ್ಗೆ ನಾವು ಏನು ರುದ್ರಾಕ್ಷ ಧರಿಸ್ಬೇಕು, ಯಾವ ದೇವ್ರನ್ನ ಆರಾಧನೆ ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು, ಈ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತೀನಿ. ಮುಖ್ಯವಾಗಿ 5ನೇ ನಂಬರ್ ಅವರು ಇದು ವಿಷ್ಣು ಅಂಶದಲ್ಲಿರ್ತಕ್ಕಂಥವ್ರು. ಗೊತ್ತಿದೆ, 5ನೇ ನಂಬರು ವಾಕ್ಚಾತುರ್ಯ ಇರ್ತಕ್ಕಂಥವ್ರು ಭಾಷೆಗಳನ್ನು ಕಲಿತಾರೆ, ವಿದೇಶಗಳಿಗೆ ಹೋಗಿ ಬರ್ತಾರೆ. They will have versatile character. ಒಳ್ಳೆ ಊಟ ಬೇಕು, ತಿಂಡಿ ಬೇಕು, ಬಟ್ಟೆ ಬೇಕಂತಿರ್ತಾರೆ. ಈ ನಂಬರ್ಗೆ ಮುಖ್ಯವಾಗಿ ನೀವು ಆರಾಧನೆ ಮಾಡಬೇಕಾಗಿರ್ತಕ್ಕಂಥ ದೇವರು ವಿಷ್ಣು ಭಗವಂತರ, ವಿಷ್ಣು ಪರಮಾತ್ಮ. ಈ ವಿಷ್ಣು ದೇವರನ್ನು ನೀವು ಆರಾಧನೆ ಮಾಡಿದರೆ ಒಳ್ಳೆಯದಾಗತ್ತೆ. ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪ್ರತಿನಿತ್ಯ ಕೇಳಿದರೆ ನಿಮಗೆ ಯಾವುದೇ ಅಡಚಣೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈ 5ನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ಮುಖ್ಯವಾಗಿ ಗ್ರೀನ್ ಎಮರಾಲ್ಡ್, ಪಚ್ಚೆ, ಒಂದು ಬಲಗೈ ಕಿರುಬೆರಳಿಗೆ ಒಂದು 2ರಿಂದ 3 ಕ್ಯಾರೆಟನ್ನು ಪಚ್ಚೆಯನ್ನು ಬುಧವಾರ ಸೂರ್ಯೋದಯಕ್ಕೆ ಮೊದಲು ಧಾರಣೆ ಮಾಡಿ, ರಿಂಗ್ ನೀವು ಧಾರಣೆ ಮಾಡೋಕ್ಕೆ ಮೊದಲು ಸ್ಟೋನ್ ತೊಗೊಂಡು ಬಂದು ಬಿಳಿ ಬಟ್ಟೆಯಲ್ಲಿ ಕೈ ಕಟ್ಕೊಂಡು ರಾತ್ರಿ ಮಲ್ಕೊಳ್ಳುವಾಗ ಕಟ್ಟಿ ಮಲ್ಕೊಳ್ಳಿ. ಒಂದು 15 ದಿವಸ 20 ದಿವಸ ಇದನ್ನು ಅಬ್ಸರ್ವ್ ಮಾಡಿ, ಆಮೇಲೆ ಏನೂ ನೆಗೆಟಿವ್ ಇಲ್ಲ ಅಂದರೆ ರಿಂಗ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ಯಾವಾಗಲೂ ಕೂಡ ಜೆಮ್ ಸ್ಟೋನ್ಸ್ ಧರಿಸುವಾಗ ನಿಪುಣರ ಹತ್ರ ಸಂಪರ್ಕ ಮಾಡಿ ಅವ್ರ ಹತ್ರ ಸಲಹೆಗಳನ್ನು ಪಡ್ಕೊಳ್ಳಿ. ಮತ್ತು 5ನೇ ನಂಬರ್ಗೆ ಒಂದು ಅದ್ಭುತ ನಿಮಗೆ ರುದ್ರಾಕ್ಷವನ್ನು ಹೇಳ್ತೀನಿ, ನಿಮ್ಗೆ ಯಾರೂ ಹೇಳಿಲ್ಲ ಮೋಸ್ಟ್ಲಿ ಇದುವರೆಗೆ. 5ನೇ ನಂಬರ್ ಅವರಿಗೆ 4 ಮುಖದ ರುದ್ರಾಕ್ಷ, ಚತುರ್ಮುಖ ರುದ್ರಾಕ್ಷ, ಇದನ್ನು ಬ್ರಹ್ಮಸ್ವರೂಪ ಅಂತ ಕರಿತೀವಿ. ಈ ರುದ್ರಾಕ್ಷ ಧಾರಣೆ ಮಾಡೋದ್ರಿಂದ ಮೆಮರಿ ಪವರ್ ಮತ್ತು ಜ್ಞಾನ, ವಿವೇಚನೆ ಶಕ್ತಿ ಇದೆಲ್ಲವೂ ಕೂಡ ನಮಗೆ ಸಿಕ್ಕತ್ತೆ. ಈ ರುದ್ರಾಕ್ಷವನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಧಾರಣೆ ಮಾಡ್ಬೋದು. ಹೆಣ್ಣು ಮಕ್ಕಳು, ಮದುವೆ ಆಗಿರೋರು ಎಲ್ಲರೂ ಧಾರಣೆ ಮಾಡಬೇಕು, ಯಾವುದೂ ತಾರತಮ್ಯ ಇಲ್ಲ. ರುದ್ರಾಕ್ಷವನ್ನು ಧಾರಣೆ ಮಾಡಿ. ರುದ್ರಾಕ್ಷವನ್ನು ಯಾವಾಗಲೂ ಕೂಡ ಮಂಡೇ ಬಿಫೋರ್ ಸನ್ರೈಸ್, ಅದಕ್ಕೆ ಮೊದಲು ಅದನ್ನು ಶಾಸ್ತ್ರೋಕ್ತವಾಗಿ ಮಾಡಿ ಸೂರ್ಯೋದಯಕ್ಕೆ ಮೊದಲು ನೀವು ಧಾರಣೆ ಮಾಡಬೇಕು. ಮತ್ತು ಮಾಘ ಮಾಸದಲ್ಲಿ ಎನಿ ಡೇ ಧರಿಸ್ಬೋದು ಅಂತ ಶಾಸ್ತ್ರ ಹೇಳುತ್ತೆ. ಎನಿವೇ ನೀವು ಸೋಮವಾರ ಸೂರ್ಯೋದಯಕ್ಕೆ ಮೊದಲು ಆವತ್ತು ನೋಡ್ಕೊಳ್ಳಿ, ಪಂಚಾಂಗ ಕೂಡ ನೋಡ್ಕೊಳ್ಳಿ. ಈ ಥರ ಹುಣ್ಣಿಮೆ, ಅಮಾವಾಸ್ಯೆ, ಅಷ್ಟಮಿ ಇರೋ ದಿವಸ ಹಾಕ್ಕೊಳ್ಳೋಕೆ ಹೋಗಬೇಡಿ. ಒಳ್ಳೆ ದಿವಸ ನೋಡಿ ಧಾರಣೆ ಮಾಡಿದರೆ ಖಂಡಿತ ನಿಮಗೆ ಸಹಾಯ ಮಾಡುತ್ತೆ. ಮತ್ತು ಈ ಬುಧನಿಗೆ ಒಂದು ಚಿಕ್ಕ ಮಂತ್ರವನ್ನು ಹೇಳ್ತೀನಿ, ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಭೂಂ ಬುಧಾಯ ನಮಃ. ಮಂತ್ರ ಬರ್ತಾ ಇದೆ, ಓಂ ಭೂಂ ಬುಧಾಯ ನಮಃ, ಅಥವಾ ಓಂ ನಮೋ ನಾರಾಯಣ ನಮಃ, ಓಂ ನಮೋ ನಾರಾಯಣ ನಮಃ ಅಂತ ಹೇಳ್ಕೊತಾ ಇರಿ. ಚೆನ್ನಾಗಿ ಕೆಲಸ ಮಾಡುತ್ತೆ. ಮುಖ್ಯವಾಗಿರ್ತಕ್ಕಂಥ ದೇವರು ವಿಷ್ಣುನೇ ಆಗಿರೋದ್ರಿಂದ ವಿಷ್ಣು ಮಂತ್ರಗಳನ್ನು ಕೇಳಿ ತುಂಬ ಒಳ್ಳೆಯದಾಗತ್ತೆ. ಧನ್ಯವಾದಗಳು ಸ್ನೇಹಿತರೆ. Thank you very much.